ನಿಮ್ಮ ನಿಮ್ಮ ಕರ್ಮಾರಲ್ಲಿ ಅಂತ ನಿಮ್ಮ ತಾಯಿ ತಂದೆ ನಮಸ್ಕಾರ ಮಾಡಿ, ಇಲ್ಲಾಂದ್ರೆ ಅಲ್ಲಿ ಗುರುವಿನ ನಮಸ್ಕಾರ ಮಾಡಿ, ಇಲ್ಲಿ ಬಂದು ಅಡ್ಬೀಳಿ. ಆಮೇಲೆ ನಾನು ಒಂಬತ್ತು ಸರಿ ಬಂದೀನಿ, ಹತ್ತು ಸರಿ ಬಂದೀನಿ ಅಂದ್ರೆ ನಮ್ಗೇನು ಉಪಯೋಗ ಇಲ್ಲ. ನಾನು ಅಲ್ಲಿ ಹೋಗಿ ಬಂದೀನಿ ಅಂದ್ರೆ ನಿಮ್ಮ ಮನೆ ಬರ ಮಗಳಿಗೆ ಮಕ್ಕಳಾಗಬೇಕ, ಮಗಳು ಬರಲ್ಲ ಅಂದ್ರೆ ನಾವು ಅಲ್ಲಿ ಬರೋಕ್ಕಾಗಲ್ಲ, ದೇವ್ರು ಬರಲ್ಲ, ಹಳೆ ಮೈ ಬರಲ್ಲ, ಮಗಳು ಬರಲ್ಲ, ಬಿಸಿ ಅಂದ್ರೆ ಅದು ನಿಮ್ಮದು ದುರಹಂಕಾರ ಪ್ರಭಾವತಿ. ಮಗ ಒಬ್ಬನೇ ಮಗ ಬರಲ್ಲ ಅಂದ್ರೆ ಅಂತವ್ರಿಗೆ ಹುಷಾರ್ ಮಾಡೋಕ್ಕಾಗಲ್ಲ. ನಮ್ದರ್ಗೆ ನಮ್ಗೆ ಯಾರು ನಂಬಿರ ಅವ್ರಿಗೆ ಅಕ್ಷಯ ಪಾತ್ರೆ ಆತ. ಅಂದಾದ್ರೆ ಅಂಗಡಿ ಮನೆ ಏನು ಅಂಗಡಿ ಮನೆ ಏನ್ ಮಾಡ್ತೀರಿ? ಅಂಗಡಿ ಮನೆ ಕೊಂಡು ಅಲ್ಲ ಬರೀ ಕಡೆ ಕಳಿಸ್ರಿ, ಅಲ್ಲಿ ಪೇಪರ್ ಎಸಿತಾರೆ, ಇದ್ ಮಾಡ್ತಾರೆ, ಮೊಬೈಲ್ ಕಲಿಕ್ ಹೋಗ್ರಿ ಅಂತ ಹೇಳ್ರಿ. ಮೊಬೈಲ್ ಇರೋ ಸಾಹುಕಾರಗಳು ಒಳಗೆ ಬಿಟ್ಕೊಡಬಾರ್ದು ಅಂತ ಅನ್ಸ್ಬಿಡುತ್ತೆ, ಜನಗಳಿಗೆ ಹುಚ್ಚಿಟ್ಬಿಡುತ್ತೆ ಕೆಲವರೆಲ್ಲ. ಫೋನ್ ಮಾತ್ರ ದೊಡ್ಡ ಅನ್ಕೊಂಡ್ಬಿಟ್ಟಾರೆ ಕೆಲವರೆಲ್ಲ. ಎಲ್ಲಿ ಬರುತ್ತೆ ಗಂಡು ಮಕ್ಳಿಗೆ ಫೋನ್ ಬರುತ್ತೆ, ಅಲ್ಲಿ ಹೋಗ್ರೆ ಹೆಣ್ಮಕ್ಳಿಗೆ ಫೋನ್ ಬರುತ್ತೆ. ಅವಳೇ ಬೆಳಗ್ಗೆ ಒಂದು ಟೈಮ್ ಪೂಜೆ ಒಂದ್ಸಲ ಬಂದಿದ್ದಾನು ನೋಡಿ ಯಾರ ನನ್ನ ಅಲ್ಲ, ಅವಳು ತೇರ್ತ ಬ್ಯಾಗ್ ಹಿಡ್ಕೊಂಡು ತೇರ್ತ ಕುಡಿತಾ ಅವಳಿಗೆ ಕೇಳ್ತಾ ಇತ್ತು ತೇರ್ತ. ಹಾ ಮಾಡ್ತೀನಿ ಇರು. ಹಾಕದ ಒಂದು ಟೋಲಾಗಲಿ ಒಂದು ಡಿಪಾರ್ಟ್ಮೆಂಟ್ ಆಗಲಿ ಒಂದ್ ರೂಪಾಯಿ ಹಣನ ನಮ್ಮ ಹೆಸರು ಕಂಡು ಯಾರೋ ಬಂದು ಹೇಳಿದ್ರೆ ಕೊಡಂಗಿಲ್ಲ. ಮತ್ತೊಮ್ಮೆ ನೆನಪಿರ್ಲಿ, ನಿಮ್ಗೆ ಇಲ್ಲಿ ಬಂದು ನಾವು ಅವ್ರು ಇರುವಂತ ಪರಿಚಯ ಮಾಡ್ಕೊಂಡು ಫೋನ್ ನಂಬರ್ ತಗೊಂಡು ಫೋನ್ ನಂಬರ್ ಇಸ್ಕೊಂಡು ಇಲ್ಲಿ ಪರಿಚಯ ಆಗಿ ನಿಮ್ಮ ವ್ಯವಹಾರಗಳು ಮಾಡ್ಕೊಂಡ್ರೆ ಅದಕ್ಕೆ ನಾವು ಕಾರಣಕರ್ತರಲ್ಲ, ನೆನಪಿರ್ಲಿ ನಿಮ್ಗೆ. ಮತ್ತೊಂದು ಸಲಹೆ, ಯಾವ್ದಾರ ಒಂದು ಊರಾಗೆ ನಂದೊಂದು ಫೋಟೋ ಸಾಮಾನ್ಯವಾಗಿ ಎಲ್ಲರೂ ಮುಟ್ತಾ ಇರ್ತೀನಿ, ಮಾತಾಡ್ತಾ ಇರ್ತೀನಿ, ಹೆಗಲ ಮೇಲೆ ಕೈ ಹಾಕಿರ್ತೀನಿ, ಒಂದು ಫೋಟೋ ಇಟ್ಕೊಂಡು ನನಗೆ ದೇವ್ರು ಬರುತ್ತೆ, ನನ್ಗೆ ಆ ದೇವ್ರ ಸಪೋರ್ಟ್ ಇದೆ, ಈ ಅಣ್ಣನ ಸಪೋರ್ಟ್ ಐತೆ, ದುರ್ಗಮ್ಮನ ಸಪೋರ್ಟ್ ಐತೆ, ರಾಮಣ್ಣನ ಸಪೋರ್ಟ್ ಐತೆ, ಇಲ್ಲ ದುರ್ಗಾಸ್ಥಳ ನಮ್ಗೆ ಗುರುಗಳು ಹೇಳ್ದಂಗೆ ಕೇಳ್ತಾರೆ ಅಂತ ಅವಿವೇಕಿತನ ಮೇಲೆ ನನ್ನ ಕೈ ಸಿಗಾಕೊಂಡ್ರೆ ಅವತ್ತು ನಿಮ್ಮ ಕಡೆ ದಿನ ಅವತ್ತು ಏನ್ ಬೇಕಾದ್ರೂ ಮಾಡ್ಬಿಡ್ತೀನಿ ನಾನು ಫಸ್ಟ್ ಅದೇ. ಯಾಕೆಂದ್ರೆ ಒಬ್ಬ ಜನನ ಇನ್ನೊಬ್ಬ ಜನ ಮೋಸ ಮಾಡ ಮೋಸ ಮಾಡೋ ಹಾಗಿಲ್ಲ. ನಮ್ಮ ಹೆಸರು ನೀವು ಪರ್ಸನಲಿ ಮೋಸ ಮಾಡ್ಕೊಳ್ಳಿ. ಮತ್ತೊಂದು ಯಾವ್ದಾರ ಮನೆಗೆ ಉದಾಹರಣೆ ಬರ್ತೀನಿ, ಅದ ಮನೆಗೆ ಬಂದಿರ್ತೀನಿ, ಪಕ್ಕ ಮನೆ ಎದುರ್ಸಂಗಿಲ್ಲ ನಮ್ ಗುರುಗಳು ಒಂದೇ ಅಂತ. ನೀವು ಪಕ್ಕ ಮನೆ ಎದುರ್ಕೊಂಡಂಗಿಲ್ಲ, ನಾನು ನಿಮ್ಮ ಮನೆಗೆ ಬರ್ತೀನಿ, ನಿಮ್ ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ನಾನು ಬಂದಿರಲ್ಲ, ನಾನು ಬಂದಿರೋದು ಪ್ರೀತಿಯ ಬಂದಿರ್ತೀನಿ. ನೆನಪಿರ್ಲಿ, ಬಣ್ಣ ಹಾಕ್ತೀನಿ, ದೇವ್ರು ಬರ್ಸ್ತೀನಿ ಅಂತ ನಮ್ಮ ಹೆಸರು ಯಾರು ಮಾಡಿದ್ರೆ ನಾವು ಸುಮ್ಕಿರಲ್ಲ, ಮಾಡೋ ಹಾಗಿಲ್ಲ, ನೀವು ಮೋಸ ನಾ ಜವಾಬ್ದಾರಲ್ಲ. ಒಂದ್ ವೇಳೆ ನಿಮ್ಗೆ ದೇವ್ರು ಬರೋರೋ ಮಾಟ ಮಾಡ್ಸಾರ ಮಂತ್ರ ಮಾಡ್ಸಾರ ಅಂತ ಅಂದಿದ್ರೆ ಅಲ್ಲೇ ಹೋಗ್ಬೇಕು, ಇಲ್ಲ ಆತರ ಏನಿಲ್ಲ, ಇಲ್ಲಿ ಯಾವುದೇ ಮಾಟ ಮಂತ್ರ ಮಾಡಲ್ಲ. ಇಲ್ಲಿ ಒಂದೇ ನಡೀತಿದ್ದೆ, ಶುದ್ಧವಾದ ಭಕ್ತಿ, ಸಿಟ್ಟು ಬಂದ ಬೈಗಳು ಎರಡು ನಡೆಯುತ್ತೆ. ಯಾಕೆ ಬೈತೀವಿ ಅಂದ್ರೆ ಹೆಂಡತಿ ಕುಂಡಿಸಿ ಗಂಡೋಗಿ ಅಡ್ಡ ಬೀಳ್ಬೇಕು, ನಮ್ಮ ಹೆಂಡತಿ ಹಿಂಗಾಗಿದೆ ಅಂತ. ಯಾರಿಗೆ? ದೇವ್ರ ಮುಂದೆ. ಗಂಡ ಕುಂಡಿಸಿ ಹೆಂಡತಿ ಅಡ್ಡ ಬೀಳ್ಬೇಕು, ಮಕ್ಳು ಹುಷಾರ್ ಅಪ್ಪ ಅಮ್ಮ ಬರ್ಬೇಕು. ಒಂದ್ ವೇಳೆ ಅಪ್ಪ ಅಮ್ಮ ಹುಷಾರ್ ಮಕ್ಳು ಬರ್ಬೇಕು. ಮಗ ಬರಲ್ಲ ಅಂತ ಹೇಳಿ ಬಿಲ್ಡಪ್ ಕೊಟ್ರೆ, ಈಗ ಉದಾಹರಣೆ ಅಲ್ಲ ಅಲ್ಲಿ ಆಟದ ಯಾವ್ದೋ ಕಾರ ಕರ್ಕೊ ಬಂದ್ರೆ ಹೋಗಿ ನೋಡ್ತಿದ್ವಿ, ಅಲ್ಲಿ ಕಾಲು ಬೇರೆ ಗಾಯ ನಂಗೆ ನೀರೊಳಗೆ ಹೋಗಿ ನೋಡ್ತಾ ಇದ್ದೆ, ಅಲ್ಲಿ ಕಾಯಂಗಿಲ್ಲ, ಕರ್ಕೊಂಬರಕ್ಕೂ ಆಗಲ್ಲ ಅಂತ ಒಬ್ರು ಜಗಳ ಆಡ್ತಾರೆ. ನೋಡಿ ಹೆಂಗಿದೆ, ಇವರಪ್ಪ ಅಮ್ಮ ಕರ್ಕೊಂಬರಕ್ ನಾವು ಆಸ್ತಿ ಮಾರಿ ಇವು ಬರ್ಸಿರ್ತಾರೆ. ಆಮೇಲೆ ಇನ್ ಕೆಲವರು ಬರೀ ಹೆಣ್ಮಕ್ಳು ಅಂತಾರೆ, ಯಾಕೆ ಹೆಣ್ಮಕ್ಳು ಆಸ್ತಿ ಕೊಡಲ್ವ, ಅವ್ರ ಮನೆಗೆ ಹೋಗಿ ಬಾಳ್ರಿ. ಮೊನ್ನೆ ಬಂದಿದ್ದಮ್ಮ, ನಮ್ಮ ಮೂರ್ ಮೂರ್ ಹೆಣ್ಮಕ್ಳು ಎರಡು ಮದುವೆ ಇದಾವೆ, ನಂಗೆ ಇರಕ್ ಮನೆ ಇಲ್ಲ ಅಂತೆ. ಈ ಮಗಳು ಏನ್ ದುಡಿತಾಳಂತೆ, ದುಡ್ದು ಏನ್ ಮಾಡ್ತಾರೆ, ಮಗಳ ಮನೆಗೆ ಹೋಗ್ರಿ, ಕರೆಕ್ಟಾಗಿ ಕರೆಕ್ಟ್ ಅಲ್ವಾ, ಮಗಳು ಸಾಕಲ್ವಾ, ಮಕ್ಕಳು ಸಾಕಲ್ಲ, ಆಸ್ತಿ ಯಾರು ಕೊಡ್ತೀವಿ ಅವ್ರಿಗೆ ಹೋಗಿ. ಆಮೇಲೆ ಏನ್ ಗೊತ್ತಾ, ದೂರಿಂದ ಬಂದಿವಿ, ಇದೇ ಫಸ್ಟ್ ಬಂದಿವಿ ಅನ್ಬೇಡಿ. ನೀವು ಬರೋದು ದೇವ್ರ ಮುಂದೆ ಅಡ್ಬೀಳಕ್ಕೆ, ನಾವು ಪುಣ್ಯವಂತರು. ಇವತ್ತು ಮೊನ್ನೆ ಬೀಳ್ತಾರೆ, ನಾವು ದೂರಿಂದ ಬಂದಿವಿ ಏನ್ರಿ ಅಂತಾನೆ. ಯಾವನು ಬಂದಿರೋದು ಅವ್ರ ಮನೆ ಕೆಲ್ಸಕ್ಕೆ, ನಮ್ಮ ಮನೆ ಕೆಲ್ಸಕ್ಕಲ್ಲ. ದಿನ ನಾವ್ ಇಲ್ಲೇ ಇರ್ತೀವಲ್ಲ, ನಾವು ದೇವ್ರನ್ನ ತೊಳಿತೀವಲ್ಲ. ಒಬ್ರಿಗಾರ ಕಣಿಕರಿಲ್ಲ, ತಾಯಿನ ಮೌನ್ ಮುಟ್ಟಿರ್ ನೀವು, ಸ್ವಾಮಿಯರು ಹೆಂಗಿದ್ದಾರೆ ಅಂತ ಯಾರಿಗೂ ಗೊತ್ತೇ ಇಲ್ಲ. ಸ್ವಾಮಿಯರಾದ್ರೆ ನಿಮಗೆ ನಮ್ಮ ನಂಬಲ್ ನೀವು ಹೆಂಗ್ ನಾವ್ ಹೆಂಗಿರ್ಬೇಕು ಗೊತ್ತಾ, ಹೆಂಗಿರ್ಬೇಕು ಹೇಳಿ, ಹೆಂಗಿರ್ಬೇಕು ಹೇಳಿ, ಹೆಂಗಿರ್ತೀನಿ ನಿಮ್ಮಲ್ಲಿ.
ಹಾ ಹೇಳ್ತಾನ. ಹಾ, ಆಮೇಲೆ ಸೆಕ್ಯೂರಿಟಿ ಎಷ್ಟು ಬೇಕು?
ನೀ ನೀವು ಇರುವಂಗೆ ಇರಿ, ಯಾರು ಹೇಳೋದು ಬೇಡ, ಯಾರು ಹೇಳೋದು ಬೇಡ, ನೀವು ಇರುವಂಗೆ ಇರಿ ಸರ್.
ಸೆಕ್ಯೂರಿಟಿ ಹೆಂಗಿರ್ಬೇಕು?
ನೀವು ಇರುವಂಗೆ ಇರಿ, ಯಾರು ಏನು ಹೇಳೋದು ಬೇಡ.
ಹೆಂಗಿದ್ರು ಬೈತಾರ ಅಣ್ಣ, ಸ್ವಾಮಿಯರು ಬೈತಾರಂತಾರೆ.
ಯಾರು ಅವ್ರು ಬೈತಾರೆ ಬೈಕತ್ತಾರ ಬಿಡಿ,
ಈಗ ಒಂದ್ ಮಾಡೋಣ ಅಂತ ನನಗೆ ನನ್ನ ತಮ್ಮ ಹೇಳ್ದಂಗೆ ಒಂದ್ ಹತ್ತು ತುಂಗರ ಹಾಕೊಂಡು ಒಂದ್ ಹತ್ತು ಸೆಕ್ಯೂರಿಟಿ ತಗೊಂಡ್ಬಿಟ್ರೆ ದಿನಕ್ಕೆ ಒಂದ್ ಒಂದ್ ಅರ್ಧ ಗಂಟೆ ಬಂದು ಹಿಂಗ ಅನ್ನೋಣ ಅಂತ ಹೆಂಗ್ ಮಾಡೋಣ ಹೇಳಿ?
ದುಡ್ಡು ಮಡಗ್ತಾ ಇರ್ತಾರೆ,
ಏನು ಬೇಡ
ಯಾರು ಒಂದು
ತಗೊಂಡು ಹೋಯ್ತಾ ಇರ್ತಾರೆ.
ಅಂತ ಏನು ಈಗ ಹೆಂಗೆ ಈಗ ಹೆಂಗಿದ್ರಿ ಹಂಗೆ
ಡ್ಯಾನ್ಸ್ ಆಡೋಣ ಅಂತ ಹಿಂಗೆ ಹಿಂಗೆ ಇರೋಣ. ಈ ಅಕ್ಕ ಹೊಟ್ಟೆ ಕಿಚ್ಚು, ಇವ್ರಿಗೆ ಹೊಟ್ಟೆ ಕಿಚ್ಚು, ಅಕ್ಕಗೆ ಇವ್ರಿಗೆ ಹೊಟ್ಟೆ ಕಿಚ್ಚು, ಇವ್ರಿಗೆ ಹೊಟ್ಟೆ ಕಿಚ್ಚು, ಇಬ್ರು ಹೊಟ್ಟೆ ಕಿಚ್ಚು ಇರೋದು ನೋಡ.
ಹೋಗ್ಲಿ, ಹೊಟ್ಟೆ ಕಿಚ್ಚಿ ಆದ್ರೂ ಆಗ್ಲಿ ನಮ್ಗೆ.
ನಾನು ನಾವು ಫಾರಿಂಗ್ ಹೋಗ್ತೀನಿ ಅಂತ ಹೊಟ್ಟೆ ಕಿಚ್ಚು ನೋಡಕ್ಕ.
ಈಗ ಇರುವಂಗೆ ಇರಿ, ಈಗ ಆಯ್ತು.
ನಾನು ಫಾರಿಂಗ್ ಹೋಗ್ಬಿಡ್ತಿದ್ದೆ, ಇಂಗ್ಲೀಷ್ ಬರಲ್ಲ, ಇದಕ್ಕೆ ಹೋಗ್ಬಿಡ್ತಾ ಇದ್ದೆ. ಅಂದಾದ್ರೆ ಏನ್ ಗೊತ್ತಾ, ಭಕ್ತರೇ ಭಗವಂತ ಅಂತ ಕರಿಬೇಕು. ಭಕ್ತರು ಭಗವಂತರು. ನೀವು ಕೂಡ ಹಣ, ನೀವು ಕೂಡ ಅಕ್ಕಿ, ನೀವು ಕೂಡ ಸೀರೆ ನಾವು ದಾನ ಮಾಡೋದು. ನಾವು ಸ್ವಲ್ಪ ತಿಂತೀವಿ. ನನ್ನೊಂದು ಆಸೆ ಹೆಂಗ್ ಗೊತ್ತಾ, ಜಾತಿ ಯಾಕೆ ಮಾಡಲ್ಲ ಅಂತ ಕೇಳ್ತೀರಿ. ಯಾಕೆಂದ್ರೆ ನೋಟಿಗೆ ಜಾತಿ ಇಲ್ಲ, ಅಕ್ಕಿಗೆ ಜಾತಿ ಇಲ್ಲ, ನಿಮಗೆ ಪ್ರೀತಿಗೆ ಜಾತಿ ಇಲ್ಲ. ಅವನಿಗೆ ಈಗ ಕಮ್ಮಾರ ಅಂದ ತಮ್ಮ, ನಾನ್ ಗೌಡ ಹಂಗಾರೆ ಏನಾಗಲ್ಲ. ಅಲ್ಲಿ ಅಡಿಗೆ ಮಾಡೋರು ಬಂದು ನಾಯಕರು ಫೋಟೋ ಹೊಡೆಯೋ ಲಿಂಗಾಯತರಂತೆ ಒಳಗಡೆ ಇಬ್ರು ಮುಸ್ಲಿಮ್ಸ್ ನಿಂತಾರೆ. ಜಾತಿನೇ ಧರ್ಮನೇ ಇಲ್ಲ. ತಿರುವಣ್ಣಾಮಲೆ ತಮಿಳ್ನಾಡನ್ನ ಕಾಲು ಬರುತ್ತಾ ಅವನೇ ಮೇಸ್ತ್ರಿ ಕೊಡ್ತಾ ಗೊತ್ತಾನ ಒಳಗಡೆ ಅಲ್ವಾ? ಇದು ಜಾತಿ ಬೇಡ ಅಂತ ನನ್ನ ಭಾವನೆ. ಇನ್ನೊಮ್ಮೆ ಹೇಳ್ತೀನಿ, ನೀವು ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಗಲಾಟೆ ಮಾಡ್ಕೊಂಡು ನನ್ನ ಹೇಳಂಗಿಲ್ಲ. ಬಣ್ಣ ಹಾಕ್ತೀನಿ, ದೇವ್ರು ಬರ್ಸ್ತೀನಿ, ನಂಗೆ ಸಪೋರ್ಟ್ ಇದೆ ಅಂದ್ರೆ ನನ್ನ ಕೈ ಸಿಕ್ಕಿದೆ ನಿಂದ ಅವತ್ತು ತಿಥಿ ಪಕ್ಕ. ಯಾಕೆಂದ್ರೆ ನೀನು ಯಾರೋ ನಿಮ್ ನಿಮ್ಮ ವೈಯಕ್ತಿಕ ವಿಚಾರ, ನಿಂಗೆ ದೇವ್ರು ಬಂದ್ರೆ ನೀನ್ ಬೇಕಾದ್ರೂ ಮಾಡ್ಕೆ, ಮೋಸ ಮಾಡೋದು ಬಿಡೋದು, ನನ್ನ ಜನ ಮೋಸ ಹೋಗ್ತಾರೆ, ನೀವು ಮಾಡ್ಕೊಂತೀರ. ನಮ್ಮ ಹೆಸರು ಹೇಳಂಗಿಲ್ಲ, ನಮ್ಮ ಹೆಸರು ಎಲ್ಲೂ ಹೇಳೋಗಿಲ್ಲ. ನನ್ನ ಕಡೆಗೆ ಹೋಯ್ದೆ ನಾನು, ಅಲ್ಲಿ ನನ್ನ ಹೆಸರು ಬಳಸಿದ್ರಂತೆ ಒಂದು ವಾರ್ನಿಂಗ್ ಕೊಟ್ಟು ಬಂದೀನಿ. ಮತ್ತೆ ನನ್ನ ಹೆಸರು ಬಳಸಿದ್ರೆ ಅವ್ನ ಅಂಶನೇ ಇರಲ್ಲ ಮಾಡ್ಬಿಡ್ತೀನಿ ನಾವು. ಯಾಕೆ ನಮ್ಮ ಹೆಸರು ಎಲ್ಲೂ ಚರ್ಚ್ ಮಾಡಂಗಿಲ್ಲ. ಒಬ್ಬ ಯಾರಿಗೋ ನಿಮ್ಗೆ ದೇವ್ರು ಬರುತ್ತಾ ಅಂದಾದ್ರೆ ಒಂದು ಸಣ್ಣ ವಿನಂತಿ ಮಾಡ್ಕೊಂತೀನಿ, ಇಲ್ಲಿ ಲೈವಲ್ಲಿ ನೋಡೋಂಥ ಪುಣ್ಯಾತ್ಮರು ಯಾರಿದ್ರೆ ನೀವು ಯಾರಿಗೂ ಎದುರು ಅವಶ್ಯಕತೆ ಇಲ್ಲ. ನಾನು ಯಾರಿಗೂ ವೈಯಕ್ತಿಕ ಸಪೋರ್ಟ್ ಮಾಡಿರಲ್ಲ. ಫೋಟೋ ಹಾಕೊಂಡನೆ ಅವ್ರಿಗೆ ಸಪೋರ್ಟ್ ಇದೆಯಾ ಇವ್ನಿಗೆ ಸಪೋರ್ಟ್ ಇದೆಯಾ ಅಂದ್ರೆ ಇಲ್ಲ. ನೀನು ಬಾ, ನಿನ್ ಮೇಲೆ ಕೈ ಹಾಕೊಂತೀನಿ, ನೀನು ಕರ್ ನಿಮ್ಮನೆ ಊಟಕ್ಕೆ ಬರ್ತೀನಿ ಆಯ್ತಾ? ನನಗೆಲ್ಲರೂ ಒಂದೇ, ಎದುಸಾಗಿಲ್ಲ ಎದುರಾಗಿಲ್ಲ. ಇನ್ನೊಂದು ಸಣ್ಣ ಏನಂತಿ, ರಸ್ತೆನಲ್ಲಿ ನಾವು ಹೆಸರು ಹಾಕೊಂಡು ಟೋಲಾಗಲ್ಲಿ ಫ್ರೀ ಹೋಗಂಗಿಲ್ಲ. ಮತ್ತೆಲ್ಲರೂ ನೀವು ದುಡ್ಡು ಕೊಟ್ಟು ಬಂದು ನಾವು ಜವಾಬ್ದಾರಲ್ಲ. ಇದು ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ ನಾನು, ರಸ್ತೆನಲ್ಲಿ ಗೂಗಲ್ ಪೇ ಫೋನ್ ಪೇ ಮಾಡೋದು ನೀವು ಹೆಸರು ಹಾಕೊಂಡು ಮಾಡಾಗಿಲ್ಲ, ಒಂದ್ ರೂಪಾಯಿ ಮೋಸ ಮಾಡಂಗಿಲ್ಲ. ಒಂಬತ್ತು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ, ಮರಿ ಕಡಿಬೇಕಾ, ಕುರಿ ಕಡಿಬೇಕಾ, ಏನಿಲ್ಲ. ನಿಮ್ ಕೈಲಾಸ ಸಹಾಯ ಮಾಡಿ ಅಡ್ಬಿದ್ದೋಗಿ.